ಅದೊಂದು ದಿನ ರಾತ್ರಿ ಸುಮಾರು ಹನ್ನೆರಡು ಗಂಟೆಗೆ ಜಗತ್ತೆಲ್ಲ ಸಂಭ್ರಮಾಚರಣೆಯಲ್ಲಿ ಮುಳುಗಿರತ್ತೆ. ಪಟಾಕಿ ಸದ್ದುಗಳು ಕೇಳ್ತಾ ಇರತ್ತೆ. ಆದರೆ ಅಲ್ಲೊಬ್ಬಳು ಹೊಟ್ಟೆ ನೋವಿನಿಂದ ನರಳ್ತಾ ಇರ್ತಾಳೆ. ಹಾಗೆ ಗಾಬರಿಯಲ್ಲಿ ಇರ್ತಾಳೆ. ಏನಾಗತ್ತೆ ಮುಂದೆ, ನನ್ನ ಸ್ಥಿತಿ ಏನು ಅನ್ನೋದು ಅವಳಿಗೆ ಗೊತ್ತಿರಲ್ಲ. ಹಾಗೆ ಸುಮಾರು ಒಂದು ಹತ್ತು ಹದಿನೈದು ನಿಮಿಷಗಳ ನಂತರ ಒಂದು ಪಾಪು ಅಳೋ ಸದ್ದು ಕೇಳಿಸುತ್ತೆ. ಆಗ ಅವಳಿಗೆ ಗೊತ್ತಾಗತ್ತೆ, ಹೋ, ನಾನೊಂದು ಮಗುಗೆ ಜನ್ಮ ಕೊಟ್ಟಿದ್ದೀನಿ, ಆದರೆ ಅದು ಹೆಣ್ಣೋ ಗಂಡೋ ನನಗಿನ್ನೂ ಗೊತ್ತಾಗೋ ಸ್ಥಿತಿಯಲ್ಲಿ ನಾನು ಇಲ್ಲ ಅನ್ನೋದು. ಸ್ವಲ್ಪ ಹೊತ್ತಿನ ನಂತರ ಅವಳಿಗೆ ಗೊತ್ತಾಗತ್ತೆ ಅವಳೊಂದು ಹೆಣ್ಣು ಮಗುಗೆ ಜನ್ಮ ನೀಡಿದಾಳೆ ಅಂತ. ಆಗ ಅಲ್ಲಿ ಸಂಭ್ರಮಾಚರಣೆ ಮನೆ ಮಾಡತ್ತೆ. ಹೊಸ ವರ್ಷದಂದು ಅವಳಿಗೆ ಒಂದು ಹೆಣ್ಣು ಮಗು ಮನೆಗೆ ಬಂದಿದೆ ಅನ್ನೋ ಖುಷಿ ತುಂಬಾನೇ ಆಗತ್ತೆ. ಹಾಗೆ ಅವಳು ಖುಷಿ ಪಡೋದ್ಕಿಂತ ಜಾಸ್ತಿ ಅವಳ ಪತಿ ಖುಷಿ ಪಡ್ತಾನೆ. ಯಾಕಂದ್ರೆ ಪತಿಗೆ ಹೆಣ್ಣು ಮಗು ಅಂದ್ರೆ ತುಂಬಾನೇ ಇಷ್ಟ ಇರತ್ತೆ. ಅವಳ ಪತಿ ತುಂಬಾ ವರ್ಷಗಳಿಂದ ಒಂದು ಹೆಣ್ಣು ಮಗುಗೋಸ್ಕರ ತುಂಬಾನೇ ಕಾದಿರ್ತಾನೆ. ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗತ್ತೆ. ಆ ಖುಷಿನ ಸಂಭ್ರಮಿಸ್ತಾರೆ ಕೂಡ ಎಲ್ಲರೂ ಸೇರಿ. ಸ್ವಲ್ಪ ದಿನಗಳ ನಂತರ ಮಗುವಿಗೆ ನಾಮಕರಣನ ಮಾಡ್ತಾರೆ. ಅವಳಿಗೆ ಶಿವಾನಿ ಅಂತ ಹೆಸರಿಡ್ತಾರೆ. ದಿನಗಳು ಕಳೆದಂತೆ ಎಲ್ಲರೂ ಸಂಭ್ರಮಾಚರಣೆಯಿಂದ ಹೊರಗಡೆ ಬಂದು ಶಿವಾನಿಯ ಪಾಲನೆ ಪೋಷಣೆಯಲ್ಲಿ ತೊಡಗ್ತಾರೆ. ಹಾಗೆ ಶಿವಾನಿಯ ಕುಟುಂಬ ಕೂಡ ಏನು ತೀರಾ ಹೇಳ್ಕೊಳ್ಳೋ ಅಷ್ಟು ಶ್ರೀಮಂತ ಕುಟುಂಬ ಅಲ್ಲ. ಅವರು ಕೂಡ ಮಧ್ಯಮ ವರ್ಗದ ಕುಟುಂಬದವರಾಗಿರ್ತಾರೆ. ದಿನ ಕೆಲಸ ಮಾಡಿ ಮನೆನ ನಡೆಸಬೇಕಾಗಿರೋ ಪರಿಸ್ಥಿತಿ ಕೂಡ ಇರುತ್ತೆ. ಶಿವಾನಿ ಕುಟುಂಬದವರು ಮೊದಲು ಕೂಡು ಕುಟುಂಬದಲ್ಲಿ ಇರ್ತಾರೆ. ಅನಂತರ ಅಣ್ಣ ತಮ್ಮಂದಿರೆಲ್ಲ ಬೇರೆ ಬೇರೆಯಾಗಿ ಎಲ್ಲರೂ ಅವರವರ ಪುಟ್ಟ ಪುಟ್ಟ ಸಂಸಾರಗಳ ಜೊತೆಗೆ ಜೀವನ ಮಾಡಕ್ಕೆ ಶುರು ಮಾಡ್ತಾರೆ. ಆಗ ಶಿವಾನಿಯ ಕುಟುಂಬ ಕೂಡ ಆ ಕೂಡು ಕುಟುಂಬದಿಂದ ಹೊರಗಡೆ ಬಂದು ತಮ್ಮದೇ ಆದಂತಹ ಒಂದು ಪುಟ್ಟ ಸಂಸಾರನ ಹೊರಗಡೆ ಶುರು ಮಾಡ್ತಾರೆ. ಆ ಸಮಯದಲ್ಲಿ ಶಿವಾನಿಯ ತಂದೆ ಕೂಡ ಹೊರಗಡೆ ಹೋಗಿ ಕೆಲಸ ಮಾಡಿ ದುಡ್ಡು ತರುವಂತಹ ಪರಿಸ್ಥಿತಿ ಇರತ್ತೆ. ಅನಿವಾರ್ಯ ಕಾರಣದಿಂದ ಶಿವಾನಿಯ ತಂದೆ ಕೂಡ ಹೊರಗಡೆ ಹೋಗಿ ಕೆಲಸ ಮಾಡಕ್ಕೆ ಶುರು ಮಾಡ್ತಾರೆ. ಆಗ ಶಿವಾನಿ ತನ್ನ ತಂದೆಯನ್ನ ತುಂಬಾನೇ ಮಿಸ್ ಮಾಡ್ಕೊಳಕ್ಕೆ ಶುರು ಮಾಡ್ತಾಳೆ. ಅಂತ ಪುಟ್ಟ ವಯಸ್ಸಿನಲ್ಲಿರುವಾಗಲೇ ಶಿವಾನಿ ತನ್ನ ತಂದೆಯ ಮೇಲೆ ಅಗಾಧವಾದ ಪ್ರೀತಿನ ಇಟ್ಟಿರ್ತಾಳೆ. ಅದೇನೋ ಗೊತ್ತಿಲ್ಲ, ಹೆಣ್ಣು ಮಕ್ಕಳಿಗೆ ತಂದೆ ಅಂದ್ರೆ ತುಂಬಾನೇ ಪ್ರೀತಿ ಇರತ್ತೆ. ತನ್ನ ಚಿಕ್ಕ ವಯಸ್ಸಿನಿಂದಲೇ ತನ್ನ ತಂದೆಯ ಮೇಲೆ ಅಪಾರ ಪ್ರೀತಿ ಇದ್ದಿದ್ರಿಂದ ತನ್ನ ತಂದೆ ಮನೆ ಬಿಟ್ಟು ಬೇರೆ ಕಡೆ ಕೆಲಸಕ್ಕೆ ಹೋದಾಗಲೆಲ್ಲ ತನ್ನ ತಂದೆನ ನೆನೆಸ್ಕೊಂಡು ಅಳೋಕೆ ಶುರು ಮಾಡ್ತಾಳೆ. ಅನಿವಾರ್ಯ ಕಾರಣದಿಂದ ಅವಳನ್ನ ಆಟ ಆಡಕ್ಕೆ ಹೊರಗಡೆ ಕಳ್ಸಕ್ಕೆ ಶುರು ಮಾಡ್ತಾರೆ ಅವರ ತಾಯಿ. ಅವರ ತಾಯಿ ಕೂಡ ಸಂಸಾರ ನಡೆಸಬೇಕಾಗಿರೋ ಅನಿವಾರ್ಯ ಕಾರಣದಿಂದ ಅವರೂ ಕೂಡ ಕೆಲಸಕ್ಕೆ ಹೋಗಕ್ಕೆ ಶುರು ಮಾಡ್ತಾರೆ. ಆಗ ಏನ್ ಮಾಡ್ತಾ ಇದ್ರು ಅಂದ್ರೆ ಶಿವಾನಿನ ಅಕ್ಕಪಕ್ಕ ಮನೆಯಲ್ಲಿ ಬಿಟ್ಟು ಹೋಗಕ್ಕೆ ಶುರು ಮಾಡ್ತಾ ಇದ್ರು. ಶಿವಾನಿ ಅಂಗನವಾಡಿಗೆ ಹೋಗಿ ಬಂದ ನಂತರ ಅಕ್ಕಪಕ್ಕ ಮನೆಯಲ್ಲಿ ಆಟ ಆಡ್ಕೊಂಡು ಅವ್ರ ಮನೇಲೆ ಕಾಲ ಕಳೀತಾ ಇದ್ಲು. ಅದೊಂದು ದಿನ ಶಿವಾನಿ ಊಹಿಸಲಾರದಂತಹ ಘಟನೆ ಶಿವಾನಿ ಜೀವನದಲ್ಲಿ ನಡೆಯುತ್ತೆ.
ಈ ಕಥೆನ ಮುಂದಿನ ಭಾಗದಲ್ಲಿ ನಾನು ವಿವರಿಸ್ತೀನಿ. ಕಾಯ್ತಾ ಇರಿ. Take care.